ಚಿತ್ರದ ಒಂದು ಗೀತೆ ರಾಗದಿಂದ ತಂದಾನ. ಈ ಒಂದು ಗೀತೆಯನ್ನ ನಮ್ಮ ಗುರುಗಳ ಎದುರುಗಡೆ ಪ್ರಸ್ತುತಪಡಿಸ್ತಾ ಇದ್ದೇವೆ. ತಂಡದ ನಾಯಕಿ, ಗಾಯಕಿ, ಸಂಸ್ಥಾಪಕಿ ವೈಷ್ಣವಿಜಾನು ಹಾಗೂ ನಮ್ಮ ಗಾಯಕರಾದಂಥ ಮುನೇಶ್ ಅವರ ಕಂಠಸಿರಿಯಲ್ಲಿ ಕೇಳೋಣ.
Hello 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 hello.
Prakash ಅವರೇ, ಶ್ರೀನಾಥ್ ಪಕ್ಕ ನೀವು ನಿಂತ್ಕೊಂಡಿರೋದು?
ಹೇಳಿ. ಹಾಂ,
ಶ್ರೀನಾಥ್ ಅವ್ರ ಪಕ್ಕ
ಎಲ್ಲಿದ್ದೀನಿ?
ಇಲ್ಲಲ್ಲ,
ನಾನಲ್ಲ,
ನಿಮ್ಮ ಥರ ಡ್ರೆಸ್ ಇದೆ.
ನಾನಲ್ಲ, ನಾನೇ ನಿಂತಿದ್ದೀನಿ. ಒಂದು ಫಿಲಮ್ ರಿಲೀಸ್ ಆಯಿತು ಅವ್ರದ್ದು, ಹುಲಿ ಅಂತ.
ಹೌದಾ?
ನಮ್ಮ ಭಾವಮೈದಾನ ತೆಗೆದಿದ್ದದು.
ಓಹೋ,
ಪ್ರಿಯ ರವಿಗೆ ಹೋಗಿದ್ದೆ, ಆವಾಗ ತೆಗೆಸ್ಕೊಂಡಿದ್ದೆ. ರವಿಯೂ ಇತ್ತು ಅದು ಫಿಲಿಮ್ ಮಲೇಷ್ಯಾದಲ್ಲಿ. ಇದೆ, ನಾನು ಎಲ್ಲೋ ಕಡೆ ಇಟ್ಕೊಂಡಿದ್ದೀನಿ ಅದು.
ರೇಣುಕಾಂಬಲ್ಲ?
ಹಾಂ, ರೇಣುಕಾ. ಈಗ ಅದನ್ನೇ ಮಾತಾಡ್ತಾ ಇದ್ದೆ ನಾನು ಅವರೆಲ್ಲ, ಮನೋಹರ್ ಹತ್ರ.
ಹೌದಾ?
ಅವರು ಎಲ್ಲ ನಮ್ಗೆ ತುಂಬ ಪರಿಚಯ, ನಮ್ಮ ಮಾವನವರು ಅವರೆಲ್ಲ.
ಎಲ್ಲ ಪರಿಚಯನಾ?
ಅದೇ.